ಹಿಂದೂ ಧರ್ಮದಂತೆ ಶ್ರಾವಣ ಮಾಸದ ಕೊನೆಯ ಶನಿವಾರ ರಾಜ್ಯಾದ್ಯಂತ ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ ಪುನಸ್ಕಾರಗಳು ಅದ್ದೂರಿಯಾಗಿ ನಡೆದವು. ಅದರಂತೆ ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿ ದೇವಸ್ಥಾನದಲ್ಲಿ ಸಾವಿರಾರು ಭಕ್ತರು ನೂಕು ನುಗ್ಗಲಿನಲ್ಲಿ ವೆಂಕಟರಮಣ ಸ್ವಾಮಿಯ ದರ್ಶನ ಪಡೆದು ಪುನೀತರಾದರು. ಇನ್ನು ದೇವರ ದರ್ಶನ ಪಡೆಯಲೆಂದೇ ಸಾವಿರಾರು ಭಕ್ತರು ಉಪವಾಸದಲ್ಲಿ ತೆರಳಿ ಆಚೆ ಬರುತ್ತಿದ್ದಂತೆ ಭಕ್ತಾದಿಗಳಿಗೆ ಚಿಕ್ಕ ತಿರುಪತಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಕಾರ್ಪೊರೇಟ್ ಸೊಸೈಟಿ ಅಧ್ಯಕ್ಷರಾದ ಜಿವಿ ಮಂಜುನಾಥ್ ಅವರು ಕಳೆದ ಮೂವತ್ತು ವರ್ಷಗಳಿಂದ ಅನ್ನ ಸಂತರ್ಪಣೆ ಮಾಡುತ್ತಿದ್ದು, ನಾಲ್ಕನೇ ಶನಿವಾರದ ಸೇವಾಕರ್ತವಾಗಿ ಮುತ್ಸಂದ್ರ ಕೃಷ್ಣಾರೆಡ್ಡಿ, ಸಿದ್ದನಾಪುರ ಸಂತೋಷ್ ಅವರು ತಲಾ ಒಂದು ಟನ್ ಅಕ್ಕಿ ವಿತರಣೆ ಮಾಡಿದ್ದಾರೆ. ಗಣಗಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯಲ್ಲಪ್ಪ, ಗುಂಡೂರು ಜೆಸಿಬಿ ನಾರಾಯಣಸ್ವಾಮಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ನಾರಾಯಣಸ್ವಾಮಿ, ಮಾರನಕೆರೆ ನಾಗರಾಜು, ಎಂಸಿ ಮುನಿಕೃಷ್ಣ ಅಲಿಯಾಸ್ ಕಿಟ್ಟಿ, ಮುತ್ಸಂದ್ರ ಪಟೇಲ್ ಬಾಬು, ಮಲ್ಸಂದ್ರ ಶೇಷಪ್ಪ, ಆಲಂಬಾಡಿ ಕುಮಾರ್ ಸೇರಿದಂತೆ ಅನೇಕ ಮುಖಂಡರು ಅನ್ನ ಸಂತರ್ಪಣೆಗೆ ಧನ ಸಹಾಯ, ಆರ್ಥಿಕ ಸಹಾಯ ಮಾಡಿದ್ದಾರೆ. ಹಾಗೂ ಅಂಚೆ ಮುಕ್ಸೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಎಂ ನಾರಾಯಣಸ್ವಾಮಿ ಅವರು ತಮ್ಮ ಸ್ವಂತ ಹಣದಿಂದ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಲಾಡುಗಳನ್ನು ಭಕ್ತಾದಿಗಳಿಗೆ ವಿತರಣೆ ಮಾಡಿದ್ದಾರೆ.
ಇದು ಕಡೆ ಶನಿವಾರ, ನಾಲ್ಕನೇ ಶನಿವಾರ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ಇದು ಸನ್ನಿಧಾನದಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ನಾವು ಮೂವತ್ತು ವರ್ಷದಿಂದ ಹಮ್ಮಿಕೊಂಡು ಪ್ರತಿ ನಾಲ್ಕು ಶನಿವಾರನೂ ಅನ್ನದಾಸೋಹ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಈ ಈ ನಾಲ್ಕನೇ ವಾರದ ಸೇವಾಕರ್ತರು ಮುಚ್ಚಂದ್ರ ಕೃಷ್ಣಾರೆಡ್ಡಿ ಒಂದು ಸಾವಿರ ಕೆ ಜಿ ಅಕ್ಕಿ ಧಾನ್ಯಗಳು, ಆಮ ಎರಡನೇದಾಗಿ ಸಂತೋಷ್ ಕುಮಾರ್ ಒಂದು ಟನ್ ಅಕ್ಕಿ ಧಾನ್ಯಗಳು ಮತ್ತು ಗುಂಡೂರು ನಾರಾಯಣ ಸ್ವಾಮಿ, ನಾರಾಯಣ್ ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ కదా ಇಬ್ಬರು ನಾರಾಯಣ ಸ್ವಾಮಿ, ಆಮೇಲೆ ನಾ ಆಮೇಲೆ ಬಂದು ಜೆ ಸಿ ಬಿ ನಾರಾಯಣ ಸ್ವಾಮಿ, ಶಿವನ ಶಿವನಾಪುರ ಅಧ್ಯಕ್ಷರಾದ ಯಲ್ಲಪ್ಪನವರು, ಆಮೇಲೆ ಬಂದು ಮನೆಂಗೇರಿ ನಾಗರಾಜು, ಮುನಿಕೃಷ್ಣ ಕಿಟ್ಟಿ ಮಾಜಿ ಅಧ್ಯಕ್ಷರು, ಆಲಂಬಡಿ ಕುಮಾರು, ಆಮೇಲೆ ಮುಚಂದ್ರ ಬಾ ಬಾಬು ಪಟೇಲ್ ಬಾಬಣ್ಣ, ಕೃಷ್ಣಾರೆಡ್ಡಿ ಆಯಿತು. ಆಮೇಲೆ ಕೆ ಎಸ್ ರಾಮಣ್ಣ, ನಮ್ಮ ಚಿಕ್ಕತಿರುಪತಿ ಈ ಭಾಗದವರಾದ ಕೆ ಎಸ್ ರಾಮಣ್ಣವರು, ಮತ್ತು ಜಗದೇನಹಳ್ಳಿ ಶ್ರೀನಿವಾಸ ರೆಡ್ಡಿ, ಶೇಷಣ್ಣು, ಟಿ ವಿ ಕೃಷ್ಣಮೂರ್ತಿ, ಎಲ್ಲ ದಾನಿಗಳು, ನಾರಾಯಣಪ್ಪನ ನಾರಾಯಣಪ್ಪ, ಎಲ್ಲ ದಾನಿಗಳು ನಾಲ್ಕನೇ ಶನಿವಾರಕ್ಕೆ ಸುಮಾರು ಎರಡು ಸಾವಿರ ಕೆ ಜಿ ಅನ್ನದಾಸೋಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಬಂದು ಒಗ್ಗಟ್ಟಾಗಿದ್ದು ಪಕ್ಷಭೇದ ಏನು ಇಲ್ಲದೆ ಎಲ್ಲ ಬಂದು ಸೇವಾಕರ್ತರು ದಾನಿಗಳಾಗಿ ನಮ್ಮ ಇದರಲ್ಲಿ ಅನ್ನದಾಸೋಹ ಕಾರ್ಯ ಹಮ್ಮಿಕೊಂಡು ಅವರು ಬಡಿಸಿ ಸುಮಾರು ಬೆಳಗ್ಗೆ ಬಂದು ಸಂಜೆ ಗಂಟೆ ನಮ್ಮ ಜೊತೆಯಲ್ಲಿದ್ದು ಎಲ್ಲ ನೀಟಾಗಿ ಎಲ್ಲ ಭಕ್ತಾದಿಗಳಿಗೆ ಹಸುವನ್ನು ನಿವಾರಣೆ ಮಾಡಿ ನಮ್ಮದು ಇವತ್ತು ಇಪ್ಪತ್ತು ಸಾವಿರ ಜನ ಮುಗೀತೈತೆ. ಆಮೇಲೆ ಎ ಎಮ್ ಎನ್ ನಾರಾಯಣಪ್ಪ ಅಂತ ಅವರು ಸುಮಾರು ಹತ್ತು ಸಾವಿರ ಲಡ್ಡು ದಾನಿಗಳು ಇದು ನಾಲ್ಕನೇ ಶನಿವಾರಕ್ಕೆ ನಮ್ಮ ಚಿಕ್ಕ ಅಂಚಮ್ಮಸ್ಕೂರು ಗ್ರಾಮದ ಎ ಎಮ್ ಎನ್ ವಾಟರ್ ನಾರಾಯಣಪ್ಪ ಅವರು ಸುಮಾರು ಹತ್ತು ಸಾವಿರ ಲಡ್ಡು ದಾನಿಗಳಾಗಿ ಈ ಅನ್ನದಾಸೋಹ ಕಾರ್ಯಕ್ರಮ ಅವರು ಹಮ್ಮಿಕೊಂಡಿದ್ದಾರೆ.
ಇವತ್ತು ಚಿಕ್ಕತಿರುಪತಿಯಲ್ಲಿ ನಾಲ್ಕನೇ ಕಡೆ ಶನಿವಾರ. ಇವತ್ತು ನಾವು ಎಲ್ಲ ಮುಂದೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾಲ್ಕು ವಾರ ಐದು ವಾರ ಬಿದ್ರೂ ಕಡೆ ಶನಿವಾರ ಇವತ್ತು ನಮಗೆ ನಾಲ್ಕನೇ ವಾರ. ಇದರಲ್ಲಿ ಬೆಳಗ್ಗೆ ಬೇರೆ ಬೇರೆ ಊರುಗಳಿಂದ ದೇವಸ್ಥಾನಕ್ಕೆ ಐದು ಗಂಟೆ ಆಗಿರ್ಬೋದು, ಆರು ಗಂಟೆ ಆಗಿರ್ಬೋದು, ಏಳು ಗಂಟೆ ಆಗಿರ್ಬೋದು, ಎಲ್ಲ ಭಕ್ತಾದಿಗಳು ಬಂದಿರ್ತಾರೆ. ಅವರು ಅವ್ರಿಗೆ ಕ್ಯೂನಲ್ಲಿ ನಿಂತು ಸ್ವಲ್ಪ ಸುಸ್ತಾಗಿರ್ತದೆ ಅಂತ ನಮ್ಮ ಕಡೆ ನಮ್ಮ ಜೀವಿ ಇರ್ಬೋದು, ಮುಸಂದ್ರ ಕೃಷ್ಣಾರೆಡ್ಡಿ ಅವರು ಇರ್ಬೋದು, ಪಟೇಲ್ ಬಾಬು ಅವರು ಇರ್ಬೋದು, ನಮ್ಮ ಶೇಷಣ್ಣ ಅವರು ಆಗಿರ್ಬೋದು, ನಮ್ಮ ಸತೀಶ್ ಆಗಿರ್ಬೋದು, ನಮ್ಮ ಟಿ ಕೃಷ್ಣಮೂರ್ತಿ ಅವರಾಗಿರ್ಬೋದು, ಕಿಟ್ಟಿ ಇರ್ಬೋದು, ನಾಗರಾಜ್ ಇರ್ಬೋದು, ಜೆ ಸಿ ಬಿ ಇರ್ಬೋದು, ಯಲ್ಲಪ್ಪನವ್ರು ಇರ್ಬೋದು, ಈ ಕಡೆ ಭಾಗದ ಅನೇಕ ಮುಂಚೂಣಿ ನಾಯಕರು ಇಲ್ಲಿ ಅನ್ನದಾಸೋಹ ಮಾಡ್ತಾ ಇದ್ದೀವಿ ಮೂವತ್ತು ವರ್ಷಗಳಿಂದ. ಬೆಳಗ್ಗೆಯಿಂದ ಇಲ್ಲಿ ಪೊಂಗಲ್ಲು, ಖಾರಭಾತು, ಪಲಾವು, ಟೊಮಾಟೊ ರೈಸು, ಅನೇಕ ವಿವಿಧ ಯಾವುದು ಬೇಗ ಆಗುತ್ತೆ ಭಕ್ತಾದಿಗಳನ್ನ ಕಾಯಿಸಬಾರ್ದು, ನಾವು ಊಟ ಕೊಡಬೇಕು, ಚಿಕ್ಕತಿರುಪತಿ ವೆಂಕಟರಮಣ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅನ್ನೋ ಆಲೋಚನೆಯಿಂದ ಹಾಗೂ ಎ ಎಮ್ ಎನ್ ನಾರಾಯಣಸ್ವಾಮಿ ಅಣ್ಣವರು ಇರ್ಬೋದು, ಅಂಚಮುಸ್ಕೂರು ಅವರು ಸಹ ಲಾಡುಗಳನ್ನ ಒಂದು ಹತ್ತು ಸಾವಿರ ಡೊನೇಟ್ ಮಾಡ್ತೀನಿ ಅಂದರು. ಈ ಒಂದು ಈ ವೆಂಕಟೇಶ್ವರ ಸ್ವಾಮಿಗೆ ಅನ್ನದಾಸೋಹ ಮಾಡೋದ್ರಿಂದ ನಮಗೆ ಮನಸ್ಸೆಲ್ಲ ತೃಪ್ತಿಯಾಗಿದೆ.
ನನ್ನ ಹೆಸರು ಮುನಿಕೃಷ್ಣ ಅಂತ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು. ಏನಂದರೆ ಈ ವಿಶೇಷ ಅಂದರೆ ಇಲ್ಲಿ ಫಸ್ಟು ಇಲ್ಲೊಂದು ಚೌಟ್ರಿ ಇತ್ತು, ಮಾರಾಯನ ಚೌಟ್ರಿ ಇತ್ತು. ಆವಾಗ ಒಂದು ಮೂಟೆ ಸ್ಟಾರ್ಟ್ ಮಾಡಿದ್ದು ಯಾರೋ ನಮ್ಮ ಸತೀಶ್ ಅವರು, ನಾವೆಲ್ಲ ಟಂಪ ಡ್ರೈವರ್. ಅವಾಗ ಒಂದು ಒಂದು ಮೂಟೆ ಸ್ಟಾರ್ಟ್ ಮಾಡಿದ್ದಕ್ಕೆ ಇವತ್ತು ಎರಡು ಟನ್ ಆಗೈತೆ. ಇದೇ ಆಗಲಿ ಅಂತ ಎಲ್ಲ ನಮ್ಮ ಜಿ ಮಂಜುನಾಥ್, ಜಿ ಮಂಜವರು, ನಮ್ಮ ಕೃಷ್ಣಾರೆಡ್ಡಿ ಅವರು, ಸತೀಶ್ ಅವರು, ನಾನು ಶೇಷಣ್ಣವರು, ಪಟೇಲ್ ಬಾಬಣ್ಣವರು, ನಮ್ಮ ಅಧ್ಯಕ್ಷರು ನಾಗರಾಜ್ ಅವರು, ಎಲ್ಲ ಜೈ ಸಿ ನಮ್ಮ ನಾರಾಯಣ ಎಲ್ಲ ಸೇರಿ ನಮ್ಮ ಗಂಡೂರು ಪಂಚಾಯತ್ ಆಗಿರ್ಬೋದು, ಹೊಸಕೋಟೆ ಆಗ್ಬರ್ಬೋದು, ಇಲ್ಲ ಮಾಲೂರು ತಾಲೂಕು ಇರ್ಬೋದು, ಎಲ್ ಎಲ್ಲಪ್ಪರು ಸೇರಿ ನಮ್ಮ ನಾರಾಯಣಸ್ವಾಮಿ ಆ ಅನ್ಬಸ್ ನಾಣಸಮ್ಮನವರು ಪಾಪ ಇಲ್ಲಿಗೊಂದು ಹತ್ತು ಸಾವಿರ ಲಾಡು ಕೊಡಿಸ್ರು, ಆಂಜನೇಯ ದೇವಸ್ಥಾನಕ್ಕೆ ಐದು ಸಾವಿರ ಲಾಡು ಕೊಡಿಸ್ರು. ನಾಣಸ ಅವ್ರಿಗೂ ಒಳ್ಳೇದಾಗಲಿ ಪಾಪ. ಯಾಕಂದರೆ ಇಲ್ಲಿ ಬಂದ ಭಕ್ತಾದಿಗಳಿಗೆ ಬಂದು ಎಲ್ಲರೂ ತಿನ್ಕೊಂಡೋಗಿ ಆರಾಮಾಗಿ ಹೋಗ್ಲಿ ಅಂತ ಎಲ್ಲ ನೀರು ವ್ಯವಸ್ಥೆ ಎಲ್ಲ ವ್ಯವಸ್ಥೆನೂ ಮಾಡಿಕೊಟ್ಟಿದ್ದೀವಿ.
ಇನ್ನು ಸರದಿ ಸಾಲಿನಲ್ಲಿ ನಿಂತು ದರ್ಶನ ಪಡೆದು ಆಚೆ ಬರುತ್ತಿದ್ದ ಭಕ್ತಾದಿಗಳಿಗೆ ಚಿಕ್ಕತಿರುಪತಿ ಹರೀಶ್ ರೆಡ್ಡಿ ಕುಟುಂಬದಿಂದ ಮುಸ್ಸಂದ್ರ ಇಂದುಮತಿ ಎಂಎ ಕೃಷ್ಣಾರೆಡ್ಡಿ ಅಲಿಯಾಸ್ ಕಿಟ್ಟಿ ಅವರ ಕುಟುಂಬದಿಂದ ಹಾಗೂ ಗಣಗಲೂರು ವೆಂಕಟೇಶ್ ರೆಡ್ಡಿ, ಎಟ್ಟಕೋಡಿ ವಿಶ್ವನಾಥ್ ರೆಡ್ಡಿ, ಆಲಂಬಾಡಿ ಆನಂದ್ ಅವರ ಕುಟುಂಬದಿಂದ ಸುಮಾರು ಇಪ್ಪತ್ತು ಸಾವಿರ ಭಕ್ತಾದಿಗಳಿಗೆ ಬಾದಾಮಿ ಹಾಲು ವಿತರಣೆ ಮಾಡಿದ್ದು, ಚಿಕ್ಕ ತಿರುಪತಿಯ ಟಿಸಿ ಮಂಜುನಾಥ್ ಅವರ ಕುಟುಂಬದಿಂದ ಪುಳಿಯೋಗರೆ, ಮೊಸರನ್ನ, ಲಾಡು ಪ್ರಸಾದ ವಿತರಣೆ ಮಾಡಿದ್ದು, ಗುಂಟೂರು ಜಯರಾಮ್, ಗೋಪಾಲ್, ಟಿಎಸ್ ವಾಸು, ಕಬಾಬ್ ಹರೀಶ್, ಶ್ರೀನಿವಾಸ್ ಸೇರಿದಂತೆ ಇತರೆ ಯುವಕರ ಬಳಗ ಸಾಥ್ ನೀಡಿದ್ದಾರೆ.
ಪ್ರತಿ ವರ್ಷ ಶ್ರಾವಣ ಮಾಸದ ಪ್ರಯುಕ್ತ ಸಹಸ್ರಾರು ಭಕ್ತರು ಸುತ್ತಮುತ್ತ ತಮಿಳ್ನಾಡು, ಆಂಧ್ರ, ಬೆಂಗಳೂರು ಈ ಸೈಡಿಂದ ಭಾಳಷ್ಟು ಜನ ಬರ್ತಾರೆ. ಆ ಜನ ಬೆಳೆ ಈ ಶನಿವಾರ ಉಪವಾಸ ಬಂದು ಉಪವಾಸ ಬರ್ತಾರೆ. ಉಪವಾಸ ಬರೋಂಥ ಜನ ಇವತ್ತು ಶನಿವಾರ ಉಪವಾಸ ಇರ್ತಾರೆ. ಅವರು ಏನು ಈ ಹಾಲು ಹಂಪಲು ಈ ಥರ ತಿನ್ನೋ ಇದು ಊಟ ಏನು ಮಾಡಲ್ಲ. ಅದಕ್ಕೆ ಈ ಉಪವಾಸ ಬರೋಂಥ ಇವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಪ್ರತಿ ವರ್ಷ ಈ ಬಾದಾಮಿ ಹಾಲು ಮತ್ತು ಇದು ಕೊಡ್ತೀರಿ. ಆಮೇಲೆ ಅದೇ ರೀತಿಯಾಗಿ ಅನೇಕ ಭಕ್ತಾದಿಗಳು, ಸೇವಾಕರ್ತರು ಎಲ್ಲ ಈ ಅನ್ನದಾಸೋಹ ಇವೆಲ್ಲ ಮಾಡ್ತಾರೆ. ಈಗ ಇದು ಕೆ ಆರ್ ಪುರಂ ಮುನ್ರಾಜ್ ಅವರು ಇವರು ಇಲ್ಲಿ ಅನ್ನ ಇದು ಬೆಳಗ್ಗೆಯಿಂದ ಪುಳಿಯೋಗರೆ ಮತ್ತು ರೈಸ್ ಬಾತು ಇದು ಮಾಡ್ತಾ ಇದ್ದಾರೆ. ನಾವು ಈಗ ಐದು ಸಾವಿರ ಐದು ಸಾವಿರ ಲೀಟ್ರ್ ಹಾಲು ಹಾಲನ್ನ ಇದು ಬೆಳಗ್ಗೆ ಒಂದು ಮೂರು ಬೆಳಗಿನ ಜಾವ ಮೂರು ಗಂಟೆಯಿಂದ ಮತ್ತು ಈಗ ಇಲ್ಲಿ ತನಕ ಕೊಡ್ತಾ ಇದ್ದೀರಿ. ಎಲ್ಲ ಒಂದು ಈಗ ನಾವೊಂದು ಇಪ್ಪ ಒಂದು ಹದಿನೈದು ಇಲ್ಲಿ ತನಕ ಒಂದು ಹದಿನೈದು ಸಾವಿರ ಜನ ಸೇವನೆ ಮಾಡಿದ್ದಾರೆ. ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ. ಎಲ್ಲ ಎಲ್ಲ ಭಾಳಷ್ಟು ಜನ ಇದು ಮಾಡ್ತಾರೆ. ಈಗ ಏನು ಹಾಲು, ಈ ಬಾದಾಮಿ ಹಾಲು ಪ್ರತಿ ವಾರ ಒಬ್ಬೊಬ್ಬರು ಒಂದೊಂದು ಇದು ಮಾಡ್ತಾರೆ. ಪ್ರತಿ ವಾರ ಇಲ್ಲಿ ಸಂತೆಯಲ್ಲಿ ವ್ಯಾಪಾರ ಮಾಡೋಂಥ ಇವರು ನಮ್ಮ ವೆಂಕಟೇಶ್ ರೆಡ್ಡಿ ಅವರು ಗಣಗ್ಲೂರು, ಆಮೇಲೆ ಅಟ್ಕೋಡಿ ನಮ್ಮ ಪಾಪರೆಡ್ಡಿ, ವಿಶ್ವನಾಥ್ ರೆಡ್ಡಿ, ಆಮೇಲೆ ಆಲಂಬಡಿ ಆನಂದು, ಇವರೆಲ್ಲ ಇವರೆಲ್ಲನೂ ಎರಡು ವಾರ ಅವ್ರು ಮಾಡ್ತಾರೆ, ಇನ್ನು ಎರಡು ವಾರ ನಾವು ಮಾಡ್ತೀರಿ. ನಾವು ಹರೀಶ್ ರೆಡ್ಡಿ ಮತ್ತು ಕೃಷ್ಣ ರೆಡ್ಡಿ ಮುತ್ಸಂದ್ರ ಅವರು ಮತ್ತು ಅವರ ಶ್ರೀಮತಿಯವರು ಮತ್ತು ಅವ್ರ ಮಕ್ಕಳು ಎಲ್ಲರೂ ಸೇರಿ ನಾವೆಲ್ಲ ಸೇರಿ ಮಾಡ್ತೀರಿ. ನಮ್ಮ ಕೃಷ್ಣಾರೆಡ್ಡಿ ಅವರು ನಂದು ಒಂದು ಸೇವೆ ಇರಲಿ ಅಪ್ಪ, ಇದು ಮಾಡಿಸಿ ಹಾಲು ನನ್ನ ಇದು ಮಾಡಿ ಅಂತೇಳಿ ಅವರು ಇದು ಮಾಡಿದ್ದಾರೆ. ಆಮೇಲೆ ಶೇಷಪ್ಪಣ್ಣವರು ಇವರು ಎಲ್ಲರೂ ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಎಲ್ರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೆ ಎಲ್ರಿಗೂ ಒಳ್ಳೇದು ಮಾಡಲಿ ಭಗವಂತ.
ನಾವು ಸುಮಾರು ನಮ್ಮ ಮುನ್ರಾಜ್ ಬ್ರದರ್ ಅವರು ಕೆ ಆರ್ ಪುರಂದಿಂದ M L D C Munraj ಅಂತವರು ಸುಮಾರು ಹದಿನೈದು ವರ್ಷದಿಂದ ಈ ಕಾರ್ಯಕ್ರಮ ನಡ್ಸ್ಕೊ ಬರ್ತಾ ಇದ್ದಾರೆ. ಪ ಸುಮಾರು ಐನೂರು ಕೆ ಜಿವರೆಗೂ ನಾವು ರೇಷನ್ ತಂದು ಮಾಡ್ತಾಯಿದ್ದೀವಿ.
ಜಾ ಜಾತ್ರೆ ವಿಶೇಷವಾಗಿ ಜಾತ್ರೆಗೂ ಮಾಡ್ತೀವಿ ನಾವು. ಶ್ರಾವಣ ಶನಿವಾರ ಮತ್ತು ಜಾತ್ರೆಗೆ ಮಾಡ್ತೀವಿ. ಇವತ್ತು ಇನ್ನೂರೈವತ್ತು ಕೆ ಜಿ ಪುಳಿಯೋಗರೆ ಮಾಡಿದರೆ, ನೂರು ಕೆ ಜಿ ಪಲಾವ್ ಮಾಡಿದರೆ, ಐವತ್ತು ಕೆ ಜಿ ಪೊಂಗಲ್ ಮಾಡಿದರೆ, ಐವತ್ತು ಕೆ ಜಿ ಮೊಸರನ್ನ ಮಾಡಿದ್ದೀವಿ, ಮತ್ತು ಒಂದು ಇಪ್ಪತ್ತೈದು ಕೆ ಜಿ ಕೇಸರಿ ಬಾತ್ ಮಾಡಿದ್ವಿ. ಎಲ್ಲಾದರೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ಕೋರ್ತೇವೆ ಭಗವಂತನ.
ಒಟ್ಟಾರೆ ಚಿಕ್ಕ ತಿರುಪತಿಯ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಸಾವಿರಾರು ಜನ ಭಕ್ತರು ಆಗಮಿಸಿದ್ದು, ಕಡೇ ಶನಿವಾರದ ಇಂದು ಹಣ್ಣು ಕಾಯಿ ನೀಡಿ ವಿಶೇಷ ಪೂಜೆ ಕೈಗೊಂಡಿದ್ದಾರೆ.